ಶ್ರೀ ರೇಣುಕಾ ಎಲ್ಲಮ್ಮ ದೇವಿ ಮಹಾತ್ಮೆ ಆಧ್ಯಾತ್ಮಿಕ ಪ್ರವಚನ ಮುಕ್ತಾಯ ಸಮಾರಂಭ, 101 ಬುತ್ತಿ ಗಂಟು. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕು ಎತ್ತಿನಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಪುಟ್ಟರಾಜ ಸೇವಾ ಸಮಿತಿ ಟ್ರಸ್ಟ್ ಎತ್ತಿನಹಳ್ಳಿ ಹಾಗೂ ಸದ್ಭಕ್ತರಿಂದ ಗಾನಯೋಗಿ ಪಂಡಿತ್ ಪುಟ್ಟರಾಜ ಗವಾಯಿಗಳ 13ನೇ ಪುಣ್ಯ ಸ್ಮರಣೋತ್ಸವ ನಿಮಿತ್ತ 5 ದಿನಗಳ ಸವದತ್ತಿಯ ಶ್ರೀ ರೇಣುಕಾ ಎಲ್ಲಮ್ಮ ದೇವಿ ಮಹಾತ್ಮೆ ಆಧ್ಯಾತ್ಮ ಪ್ರವಚನ ಹಾಗೂ ವಿವಿಧ ಕಾರ್ಯಕ್ರಮದ ಕೊನೆಯ ದಿನದ ಸಾನ್ನಿಧ್ಯವನ್ನ ವಹಿಸಿದ ಆಶುಕವಿ ಜ್ಞಾನ ಕೃಷಿ ಋಷಿ ಪರಮ ಪೂಜ್ಯ ಶ್ರೀ ಕುಮಾರದೇವರು ಹಿರೇಮಠ ಅವರ ನೇತೃತ್ವದಲ್ಲಿ ಕೊನೆಯ ದಿನದ ಪ್ರವಚನ ಕಾರ್ಯಕ್ರಮಕ್ಕೆ ಗ್ರಾಮದ ಮುತ್ತೈದೆಯರು ಹಾಗೂ ಮಹಿಳೆಯರು ಪುಟ್ಟರಾಜ ಗವಾಯಿಗಳ ಬುತ್ತಿ, ಯಲ್ಲಮ್ಮನ ಬುತ್ತಿ ಹಾಗೂ ಬಸವ ಬುತ್ತಿಯನ್ನ 101 ಬುತ್ತಿಯ ಗಂಟು ಸಲ್ಲಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಈಶ್ವರಯ್ಯ ಹಿರೇಮಠ, ತಬಲಾ ವಾದ್ಯಕರು ಸುಭಾಷ್ ಚಂದ್ರ ಹೊಸ್ಮನಿ, ವೈಲಿನ್ ವಾದಕರು ಡಾಕ್ಟರ್ ನಾರಾಯಣ್ ಹಿರೇಕೊಳ್ಳಚಿ ಹಾಗೂ ಗ್ರಾಮದ ಟ್ರಸ್ಟ್ ಕಮಿಟಿ ಸದಸ್ಯರು, ಸುತ್ತಲಿನ ಗ್ರಾಮದ ಸದ್ಭಕ್ತರು, ಗ್ರಾಮದ ಗುರು ಹಿರಿಯರು, ಮುದ್ದು ಮಕ್ಕಳು ಭಾಗಿಯಾಗಿದ್ದರು.